ಕಾಂಗ್ರೆಸ್ಸಿನಲ್ಲಿ ಅದೇ ದಲಿತ ಮುಖಂಡರು ಮತ್ತು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಯಾರ ರಾಜಕೀಯವಾಗಿ ಕ್ರಿಯಾಶೀಲರ ಆಗಾಕತ್ಯಾರು ಅನ್ನೋದು ಇವ್ರಿಗೆ ಗೊತ್ತಾತಂದ್ರೆ ಅವ್ರನ್ನ ವ್ಯವಸ್ಥಿತವಾಗಿ ಮುಗಿಸ್ತಾ ಇರ್ತಕ್ಕಂಥ ಕೆಲಸ ನಡೆಯಾಕತ್ತೈತಿ. ನಾವು ನಿಮ್ಮ ಗುಲಾಮರಲ್ಲ. ಸಂವಿಧಾನಬದ್ಧಲ್ಲ ಮಾತಾಡ್ತೀರಲ್ಲ, ಸಂವಿಧಾನದೊಳಗೆ ಎಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀವೇ ಇರ್ಬೇಕತ್ತಿ ಎಲ್ಲಿ ಕಾನೂನದೊಳಗೆ ಐತಪ್ಪ, ಯಾವ ಯಾಕ್ನಾಗ ಐತೆ ಹೇಳ್ರಿ. ನೀವು ಕೇಳಿದ್ದಕ್ಕೆ ನೀವೇ ಉತ್ತರ ಕೊಡ್ಬೇಕು. ಇವತ್ತೆ ನಮ್ಮವ ಅವ ದಲಿತ ಹಿಂದುಳಿದ ವರ್ಗದ ಒಬ್ಬ ನಾಯಕನ ನೀವೇನ ಹದಿನೈದು ವರ್ಷದಿಂದ ಅವನು ಇಟ್ಟಿರಿ, ಅವನು ತೆಗಿಬೇಕತ್ತಕ ಮಾಡಿರಿಲ್ಲ, ಅದಕ್ಕೆ ನಮ್ಮ ಸಂತೋಷ ಐತಿ, ತೆಗೀರಿ, ಬೇಡ ಅನ್ನಂಗಿಲ್ಲ. ನೀವು ಶಾಸಕರು, ಮೇಲ್ಮನೆ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಏನದಿರಲ್ಲ, ನೀವು ಬೇರೆದವ್ರಿಗೆ ಅವಕಾಶ ಕೊಡ್ಬೇಕು. ನಿಮ್ಮ ಯಾಕೆ ಹಳಿ ಮಕ್ಕಪ್ಪ, ನಿಮಗೆ ಉಗುಳಾಕ್ ಬರೋಲ್ಲ ನೆಟ್ಗ, ವಯಸ್ಸಾಗ್ಯಾವ, ತಲೆ ನಡಗಾಕತ್ತಾವ, ಕಾಲು ನಡಗಾಕತ್ತಾವ, ಆದರೂ ಆಸೆ ಐತಿ. ಏನು ಕಾಂಗ್ರೆಸ್ಸಿನ ಶಾಸಕರು ಒಬ್ಬ ಬಚ್ಚ ಹುಡುಗನ ಚೂ ಬಿಟ್ಟು ಕೇಸಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು, ಮತ್ತು ಒಬ್ಬರಿಗೆ ಈ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಹೆಂಗೆ ಅವಕಾಶ ಕೊಟ್ರಿ, ಜನರಿಗೆ ಉತ್ತರ ಕೊಡಿ ಅಂತಕ್ಕಂಥದ್ದನ್ನು ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿರ್ತಕ್ಕಂಥದ್ದು. ನಾವು ಅವರು ಬಿಟ್ಟಿರ್ತಕ್ಕಂಥದ್ದಕ್ಕೆ ಉತ್ತರ ಕೇಳ್ತಾ ಇದ್ದೀವಿ ನಾವು. ಯಾರು ಕಾಂಗ್ರೆಸ್ಸಿನ ಹಿರಿಯರು ಮತ್ತು ಶಾಸಕರು, ಮೇಲ್ಮನೆ ಸದಸ್ಯರು, ಕೆಳಮನೆ ಸದಸ್ಯರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರಿಗೆ ಎಷ್ಟು ಸಲ ಶಾಸಕ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿರಿ, ಮತ್ತು ಎಷ್ಟು ಸಲ ವಿಧಾನ ಪರಿಷತ್ತಕ್ಕೆ ಅವಕಾಶ ಮಾಡಿಕೊಟ್ಟಿರಿ ಅಂಥದಕ್ಕೆ ಉತ್ತರ ಕೊಡಬೇಕಲ್ಲ ಅವರು. ನಮ್ಮನ್ನು ಕೇಳ್ತೀರಲ್ಲ, ಹಿಂದುಳಿದ ವರ್ಗದ ನಾಯಕರನ್ನು ವ್ಯವಸ್ಥಿತವಾಗಿ ಹತ್ತಿಕ್ಕುವಂಥ ಕೆಲಸ ನಡೆಯಾಕತ್ತೈತಿ. ಎರಡು ಸಾವಿರ ಇಪ್ಪತ್ತ್ಮೂರರೊಳಗೆ ನಮ್ಮ ಬೀಳಗಿ ವಿಧಾನಸಭಾ ಕ್ಷೇತ್ರದಕ್ಕೆ ರೈತ ಸಂಘದಿಂದ ಯಲ್ಲಪ್ಪ ಹೆಗಡೆ ಅಂತಕ್ಕಂಥ ಯುವಕನನ್ನು ಕರ್ಕೊಂಡು ಬಂದು ಇಲೆಕ್ಷನ್ ನಿಂದಿರಿಸಿ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ. ಆ ಮೂಮೆಂಟ್ನೊಳಗೆ ನಾವು ಅವ್ರು ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿನ ಶಾಸಕರ ಮುಖವಾಡವನ್ನು ಬಯಲಿಗೆಳೆಯುವಂಥ ಕೆಲಸ, ಇನ್ನೊಂದು ಮುಖವನ್ನು ಜನರಿಗೆ ಪರಿಚಯ ಮಾಡುವುದರೊಳಗೆ ನಾವು ಯಶಸ್ವಿ ಆದೀವಿ. ಅದನ್ನು ಸಹಿಸಲಾರದೇನೆ ಮಾರಣಾಂತಿಕ ಹಲ್ಲೆಗಳನ್ನು ಮಾಡುವಂಥದ್ದು ಬಿ ಜೆ ಪಿಯ ಶಾಸಕರು ಮಾಡಿದರು. ಅದು ಏನೋ
ಸಿದ್ದಪ್ಪ ಬಳಗನೂರವರೇ, ನೀ ನನ್ನ ಸಣ್ಣ ಹುಡುಗ ಬಚ್ಚ ಅಂತೀಯಲ್ಲ, ನಿಮ್ಮೂರು ಅಮಲ್ಜರಿಗೆ ಬರ್ತೀನಿ, ಟೈಮ್ ಡೇಟ್ ನೀನ ಫಿಕ್ಸ್ ಮಾಡ. ಏನ ನಾ ಬಚ್ಚನೋ ನೀ ಬಚ್ಚನ ಅಂತ ಅಲ್ಲೇ ತೋರಿಸ್ತೀನಿ ಏನಂತ ಹೇಳಿ.
ನಮಸ್ಕಾರ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರೇ ಹಾಗೂ ಕಾರ್ಯಕರ್ತರಿಗೆ. ನನಗೆ ರೈತ ಸಂಘಟನೆ ಬಗ್ಗೆ ಅಪಾರ ಗೌರವ ಇದೆ. ಯಾಕಂದರೆ ನಾನು ಒಂದು ರೈತ ಕುಟುಂಬದಿಂದ ಬಂದವನು. ನಿನ್ನೆ ಒಬ್ಬರು ಯಾರೋ ಒಂದು ಪೇಮೆಂಟ್ ಗಿರಾಕಿ, ಅದು ಅವನ ಹೆಸರು ಏನಪ್ಪ ಅಂತಂದರೆ ಸಿದ್ದಪ್ಪ ಬಳಗಾನೂರವ್ರು ಅಂಥೇಳಿ. ಅವ್ರೇನು ಸ್ಟೇಟ್ಮೆಂಟ್ ಮಾಡಿದ್ರು ಅಂತಂದರೆ, ನಿನ್ನೆ ನಮ್ಮ ಕಾಂಗ್ರೆಸ್ ಶಾಸಕರು, ಹಿರಿಯರು, ರಾಜಕಾರಣಿ ಅಂತ ಜೆ ಟಿ ಪಾಟೀಲ್ ಬಗ್ಗೆ ಹಾಗೂ ನಮ್ಮ ಹಿರಿಯ ಮುಖಂಡರು ಅದ ಎಸ್ ಆರ್ ಪಾಟೀಲ್ ಬಗ್ಗೆ ಒಂದು ಹಗುರವಾಗಿ ಮಾತಾಡಿದರು. ಇದನ್ನು ಖಂಡನೆ ಮಾಡ್ತೀನಿ. ಯಾಕಂದರೆ ಜೆ ಟಿ ಪಾಟೀಲರು ಯಾರೋ ಅವ್ರಿಗೆ ರಾಜಕೀಯ ಬಾ ಅಂತ ಹೇಳಿಲ್ಲ, ಅವ್ರ ಮನ್ಯಾಗ ಯಾರೂ ರಾಜಕೀಯ ಮಾಡಕತ್ತಿಲ್ಲ, ಅವ್ರ ತಮ್ಮ ಶಿವನಗೌಡ್ರು ರಾಜಕೀಯ ಮಾಡ್ತಾಯಿಲ್ಲ, ಅವ್ರ ಮಕ್ಕಳು ಮಾಡ್ತಾಯಿಲ್ಲ. ಅವ್ರು ತೊಂಬತ್ತೆರಡು ಸಾವಿರ ಜನರು ಓಟ್ ಹಾಕಿ ಅವ್ರಿಗೆ ಶಾಸಕರು ಮಾಡಿದ್ದಾರೆ ಬೀಳಗಿಯಾಗ. ಇವ ಏನು ಬಳಗಾನೂರು ಏನು ಮಾತಾಡಿದ್ನಲ್ಲ ಶಾಸಕರ ಬಗ್ಗೆ, ಅದು ತೊಂಬತ್ತೆರಡು ಸಾವಿರ ಮಂದಿ ಏನು ಓಟ್ ಹಾಕಿದಾರಲ್ಲ ಎಲ್ಲರಿಗೂ ನೋವಾಗಿದೆ ಇವತ್ತು. ಆಮೇಲೆ ಎಸ್ ಆರ್ ಪಾಟೀಲ್ರ ಬಗ್ಗೆ ಮಾತಾಡ್ತಾನೆ ಇವನು. ಎಸ್ ಆರ್ ಪಾಟೀಲ್ರ ಹತ್ತು ಸಾವಿರ ಮಂದಿಗೆ ಉದ್ಯೋಗ ಕೊಟ್ಟಿದ್ದಾರೆ ಅವರು. ಎಸ್ ಆರ್ ಪಾಟೀಲ್ ಮಂದಿಯಿಂದ ಹತ್ತು ಸಾವಿರ ಮನೆ ಹತ್ತು ಸಾವಿರ ಜನರು ಅವ್ರ ಕಡೆ ಕೆಲಸ ಮಾಡೋರು ಕುಟುಂಬ ನಡೆಸ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಇವನು ಮಾತಾಡ್ತಾನಂತಂದರೆ ಇವನ್ಗೆ ಇವನ್ ರೈತ ಮುಖಂಡು ಏನು ಅಂತೂ ತೀತಾ ಇಲ್ಲ. ಆಮೇಲೆ ಅವ್ರು ರೈತ ಸಂಘದಿಂದ ಉಚ್ಚಾಟನೆ ಮಾಡಿದ್ದಾರೆ ಅಂತೇಳಿ ಇವತ್ತು ಪ್ರೆಸ್ ಮೀಟಲ್ಲಿ ರೈತ ಸಂಘದವ್ರು ಹೇಳಿದ್ದಾರೆ. ಇವನು ನ ನಕಲಿ ಒಂದು ಸಾವಿರ ಕೊಟ್ಟರೆ ಈ ಕಡೆ, ಎರಡು ಸಾವಿರ ಕೊಟ್ಟರೆ ಆ ಕಡೆ. ಇವನು ಇವನ ಬಗ್ಗೆ ಎಲ್ಲ ಪೂರ ಹಿಸ್ಟ್ರಿ ಕೊಟ್ಟಿದೆ. ಆಮೇಲೆ ಎಲ್ಲ ಆಫೀಸಲ್ಲಿ ಹೋಗಿ, ಸರ್ಕಾರಿ ಕಚೇರಿಯಲ್ಲಿ ಹೋಗಿ ಅವ್ರಿಗೆಲ್ಲ ದರ್ಪ್ ಮಾಡಿ ಧಮಕಿ ಹಾಕೋ ಕೆಲಸವನ್ನು ಮಾಡಾಕತ್ತಾನೆ ಇವನು. ಸಿದ್ದಪ್ಪನರೇ, ನಿಮಗೆ ಜೆ ಟಿ ಪಾಟೀಲ್ ಬಗ್ಗೆ, ಎಸ್ ಆರ್ ಪಾಟೀಲ್ ಬಗ್ಗೆ ಮಾತಾಡ ಅಂದವ್ರು ಯಾರು? ಇದ್ರ ಹಿಂದೆ ಯಾರಿದ್ದಾರೆ, ಯಾರು ದುಡ್ಡು ಕೊಟ್ಟಿದ್ದಾರೆ, ಮಾಡಿಸಿದಾರೆ ಎಲ್ಲ ಗೊತ್ತಿದೆ ನಮ್ಗದ. ನಿಮ್ಮ ಕಾಲ್ ರೆಕಾರ್ಡ್ಸನ್ನು ತೆಗಿಯೋಕ್ಕೆಲ್ಲ ಇದು ಮಾಡ್ತಾಯಿದ್ದೀವಿ ನಾವು. ನೀ ಏನು ಕೆಲಸ ಮಾಡಿಲ್ಲ ಅದನ್ನ ಬಹಿರಂಗ ಪಡಿಸ್ಬೇಕು ಇವತ್ತಿಗೆ. ನಿನಗೆ ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೆ, ಯಾರು ಕುಮ್ಮಕ್ಕಲ್ಲಿ ನೀ ಮಾಡಿದೆ ಅಂತ ಮೊದಲು ಸ್ಪಷ್ಟಪಡಿಸ್ಬೇಕು ಅದನ್ನ. ಆಮೇಲೆ ನನ್ನ ಬಗ್ಗೆ ಹೇಳ್ತಾ ಮಾತಾಡ್ತಾ ಇದೀಯ ನೀನು ಸಿದ್ದಪ್ಪ ಬಳಗಾನೂರವರೇ, ನಮ್ಗೆ ಸಂಸ್ಕೃತಿ ಕೊಟ್ಟಿಲ್ಲ ದೇವ್ರು, ನಿಮ್ಗೆ ಏಕೊಚ್ಚಲ್ ಮಾತಾಡೋಣ, ಅದು ನಿಮ್ಗೆ ಹಿರಿಯರಂತ ಮಾತಾಡ್ತೀನಿ. ನಮಗೆ ನೀನು ಸಣ್ಣ ಹುಡುಗ ಬಚ್ಚ ಅಂತ ಮಾತಾಡ್ತೀಯಲ್ಲ, ಟೈಮ್ ಫಿಕ್ಸ್ ಮಾಡ, ನೀನು ಊರಿಗೆ ಬರ್ತೀನಿ ಅಮ್ಮಲ್ ಜೇರಿಗೆ, ಯಾವಾಗ ಕರಿತಿ ಕರಿ ಆ ಟೈಮಿಗೆ ಬರ್ತೀನಿ ಏನ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನೊಂದು ಲಾಸ್ಟ್ ಹೇಳ್ತೀನಿ, ನೀ ಏನಾದರೂ ನೆಕ್ಸ್ಟ್ ಇನ್ನೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಯ್ತು, ನಮ್ಮ ಕಾರ್ಯಕರ್ತರ ಬಗ್ಗೆ ಆಯ್ತು, ನಮ್ಮ ಮುಖಂಡರ ಬಗ್ಗೆ ಏನಾರ ಮಾತಾಡಿದ್ರೆ ಮುಂದಿನ ಪರಿಸ್ಥಿತಿ ನೆಟ್ಟಗಿರಲ್ಲ, ನಿನಗೆ ಎಚ್ಚರಿಕೆ ಗಂಟೆ ಮಾಡ್ತೀನಿ. ಆಮೇಲೆ ನಮ್ಮ ಬಗಲಿ ದೇಸಾಯರ್ ರಮೇಶ್ ಬಗ್ಲಿ ಅವ್ರು ಗಲ್ಗಲಿ ಅವ್ರು ನಿನಗೆ ಬರೀ ಚಮಡ ಸುಲಿತ್ನಿ ಅಂದಾರ. ನೀ ಏನಾದ್ರು ನಮ್ಮ ಪಕ್ಷದ ತಂಟೆಗೆ ಬಂದರೆ ನಿನಗೆ ಚಮಡ ಅಲ್ಲ ಒಳಗಿನ ಐತ್ಲ ಅದು ತೆಗಿಬೇಕಂತ ಹೇಳ್ತೀನಿ. ಆಮೇಲೆ ಇದ್ರ ಹಿನ್ನೆಲೆ ಯಾರದಾರಲ್ಲ, ನೀ ಯಾರು ಯಾರು ಮಾತಾಡ್ಸ್ಯಾರ, ನಿನಗೆ ಏನೈತಿ ಎಲ್ಲ ಗೊತ್ತೈತಿ ನಮ್ಗದ, ಅದನ್ನ ಬಹಿರಂಗ ಪಡಿಸ್ಬೇಕು. ಅದನ್ನ ಎನ್ಕ್ವೈರಿ ಮಾಡಿ ಕಾಲೇಜ್ ತೆಗಿಯಕ್ಕೆ ಹೇಳಿವಿ ನಾವು. ನಿಂದ ಏನೈತ್ಲ ನಿಂದ ಎಲ್ಲ ನಿಂದ ಬಿಚ್ಚಿಡ್ಬೇಕಂತ ಹೇಳ್ತೀವಿ ಅಷ್ಟೇ.